ಕರೆಂಟ್ ಬೇಕು. ಹಾ, ನನಗೆ ಕರೆಂಟ್ ಕೊಡು ನಮ್ಮ ಬೋರ್ಗಳಿಗೆ.
ನಾವು ಅದಕ್ಕೆ ಸರ್ ಹತ್ರ ಮಾತಾಡ್ಕೊಂಡು ಎಲ್ಲ ಅದು ಏನು ಆಲ್ಟರ್ನೇಟ್ ವ್ಯವಸ್ಥೆ ಮಾಡತ್ತೆ.
ಏ ಇದಕ್ಕೆ ವ್ಯವಸ್ಥೆ ಏನ್ ಮಾಡ್ತೀವಿ ಹೇಳ, ನೀನು ಭಾಳ ಮಾತಾಡ್ಬೇಡ.
ಅಲ್ಲಲ್ಲ, ಅದಕ್ಕೆ ಕೇಳ್ರಿ ಸರ್. ಇನ್ನೊಂದು ಬೇರೆ ಕಡೆ
ಆಲ್ಟರ್ನೇಟ್ ಮಾಡಕ್ ಬರೋದಿಲ್ಲ ಅಂತಾರೆ. ಈಗ ಮೊದ್ಲು ಅವು ಲೋಡ ಓವರ್ಲೋಡ್ ಆಗ್ಯಾವ, ಕೊಡಕ್ಕಾಗಲ್ಲ ಅಂತಾರ.
ಅಲ್ಲ ಅಲ್ಲ ಬೇರೆ ಕಡೆಯಿಂದ ಮತ್ತೆ ಟ್ರಾನ್ಸ್ಫರ್ ತರ್ಸಕತ್ತೈತಿ ಈಗ. ಗೌಡ್ರ
ಬೇರೆ ಕಡೆಯಿಂದ ಟ್ರಾನ್ಸ್ಫರ್ ತರೋದು ಈಗ ಅಲ್ಲ. ನಾನು ಮಾತಾಡಿ ಮೂರು ತಾಸು ಆಗೈತಿ, ಬರ್ತಾವ ಅವು ಬರಾಕ ಮಾಡಾಕ ಏನು ಹಕ್ಕಿ ಅವು ಹಾರಿ ಬರಾಕ.
ಕೇಳ್ರಿ ಗೌಡ್ರ, ಸರ್ ಕೇಳ್ರಿ, ಬರಾಕತ್ತೈತಿಲ್ಲ ಕೇಳ್ರಿ.
ಓ ಬರಾಕತ್ತೆ ಮಾತಾಡಿ ಆಗೈತಪ್ಪ ಅದನ್ನ.
ಹಾಂ ಹ್ಞೂ.
ನೀನು ಇಪ್ಪತ್ತೆಂಟು ಕೋಟಿ ರೂಪಾಯಿದಾಗ ನೀನು ಮಾಡಿದಿ ಇದನ್ನ, ಪುಕ್ಷಟೆ ಮಾಡಿಲ್ಲ. ನಿನ್ನ ನಿನ್ನ ನೆಚ್ಚಿ ನಮವು ಕೋಟ್ಯಾಂತರ ರೂಪಾಯಿ ಬೆಳೆ ಹಾಳಾಕವು. ಅದಕ್ಕೆ ಯಾರು ಕೊಟ್ರ ನಮ್ಗೆ? ಯಾರು ಕೊಡ್ತಾರ? ನಿಂದ ಹಾಳಾದ್ರೆ ನಿನ್ಗೆ ಕೊಡ್ತಾರ. ನೀ ಕಂಪ್ನಿಯವ್ನ ಹಾಕಿ ಮ್ಯಾನುಫ್ಯಾಕ್ಚರ್ ಮಾಡಿದವನ ಹತ್ರ ಹಾಕಿ ಉಸಿರಿ ಮಾಡ್ಕೊಂತಿ, ನಮ್ಗೆ ಯಾರು ಕೊಡ್ತಾರ ಹೇಳ? ನಮ್ಮ ನೋವಿಗೆ ಯಾರು ಯಾರ ಹತ್ರ ತೋಡ್ಕೋಬೇಕು ನಾವು? ಸರಳ ಅಂದ್ಬಿಟ್ಟು ನೋಡಿ ಮಾತಾಡ್ರಿ ಅಂತಂದು.
ಇದನ್ನು ಟೈಮ್ ಹಾಕಕ್ಕೆ ಟೈಮ್ ಐತ್ರಿ, ಪೀಕಿಗೆ ಟೈಮ್ ಇಲ್ಲ. ಬಿಸಿಲಿಗೆ ಒಣಗ್ತಂದ್ರೆ ಮತ್ತೆ ಹಸಿರಾಗಲ್ಲ ಅದು.
ಒಳ್ಳೆ ಟೈಮ್ ರೀ ಇದು, ಇಂಪಾರ್ಟೆಂಟ್ ಟೈಮ್ನಾಗ ಈ ನಮ್ಮನಿ ಮಾತಾಡ್ತಾರ ಅಂದ್ರೆ ಮತ್ತೆ ನನಗೆ ಹೆಂಗೆ ಉರಿತೈತಿ ಅಂದಿ.
ಅಲ್ಲ, ನೀವು ಬೈದ್ರ ಅದಕ್ಕೆ ನಾವು.
ರೈತರ ಮಕ್ಕಳಾಗಿ ನಿಮಗೆ ಅನುಭವ ಇದ್ರ ಗೊತ್ತಾಗತ್ತದ. ಹೆಂಡಿ ಮಗಿ ನೀರು ಹೊತ್ತು ಮಾಡಿರ್ತೇವೆ ನಾವು, ಅಷ್ಟು ಮಾಡಿದ್ರು ನಮಗೆ ನೆಲೆ ಇಲ್ಲ, ಸರಿಯಾದ ಬೆಳೆ ಇಲ್ಲ, ಸರಿಯಾದ ನೀರಿಲ್ಲ, ಸರಿಯಾದ ಏರ್ತಿ ಗೊಬ್ಬರ ಗೊಬ್ಬರ ಏರಿರೋದು ಗೊತ್ತೈತೆ. ಒಂದ ಸಲಿಗೆ ನಾನೂರ ಇಪ್ಪತ್ತು ರೂಪಾಯಿ ಏರೈತೆ ಒಂದೊಂದು ಚೀಲಕ. ಹೇಳ್ತೀರಿ ನೀವು ನೆಟ್ಟಗ, ಕಣ್ಣೀರು ಕಪಾಳಕ್ಕೆ ಬರ್ತಾವ. ಬರೇ ಸೊಟ್ಟು ಅಂತ ಹೆಸರು ಸತ್ ನೀನು ಹೊಡ್ಯಾಕ ಹೋದ್ರ ಮೊನ್ನೆ ಹಣೆ ಬರ್ತ ಮಳೆ ಉದುರ್ತ ಮೂರು ದಿನ ಮೂರು ಬಾಡಿಗೆ ಪಾಟ್ ತಂದು ಹಾಕಿ ಮೂರು ಮೂರು ಹಾಳಾಕ್ಯಂದು ತಿರ್ಬೇಕಾಕತ್ತೇವಿ. ಎಷ್ಟು ಕಷ್ಟಪಟ್ಟು ನಾವು ಮಾಡ್ತೇವೆ ಅನ್ನೋದು ಗೊತ್ತೈತೆ. ಮಾಡಿದ್ರೆ ನಾವು ತಿಂತವೆ, ನಿಮ್ಮನ್ನು ಸಲುತ್ತೇವೆ ನಾವು ಮಾಡಿ ಬೆಳೆದ ಅಂದ್ಬಿಟ್ಟು ನೀನು ನೆಟ್ಟಗೆ ಮಾತಾಡ್ರಿ ಅಂದ. ಮೊನ್ನೆ ಮೊನ್ನೆ ಫೆಬ್ರವರಿ ಹದಿನೇಳರಂದು ಇದು ಲೋಕಾರ್ಪಣೆ ಆದಂಥ Chikkabasuru twenty one ten K V grid ಕಾರ್ಯಾರಂಭ ಶುರು ಮಾಡಿ ಐದೇ ದಿನದಾಗನ ಎರಡೂ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟೋಗಿದಾವು. ಈ ಒತ್ತಡದಲ್ಲಿದ್ದಂಥ ಗ್ರಿಡ್ಡನ್ನು ರೈತರಿಗೆ ಅನುಕೂಲ ಆಕತಿ ಎಂದು ಒತ್ತಡದಾಗಿದ್ದಂಥ ಗ್ರಿಡ್ಡನ್ನು ಬೇಗ ಬೇಗನೆ ಉದ್ಘಾಟನೆ ಮಾಡಿಸಿ ರೈತರಿಗೆ ಅನುಕೂಲ ಆಗಲಿ, ಸುತ್ತಮುತ್ತ ಭಾಗದ ಹಳ್ಳಿಗಳ ರೈತರಿಗೆ ಅನುಕೂಲ ಆಗಲಿ, ಬೆಳೆ ಒಣಗ್ತಾ ಅದಾವ ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಈ ಆಶಾದಾಯಕವಾದ ಗ್ರಿಡ್ಡಿಂದ ನಂಬ್ಕೊಂಡು ಬೆಳೆ ಪೀಕುಗಳು ಒಳ್ಳೆ ಮಾಗಿ ಹಂತಕ್ಕೆ ಬಂದವು ಅಂತ ಟೈಮ್ನಾಗ ನೀರು ಹೋಗ್ತಾ ಅದಾವು, ಕರೆಂಟು ಭೂಮಿ ಒಣಗ್ತಾ ಐತಿ. ನಿಮ್ಮ ಎರಡೂ ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿ ಕಳಪೆ ಗುಣಾತ್ಮಕದ ಟ್ರಾನ್ಸ್ಫಾರ್ಮರ್ ಹಾಕಿರಿ ಅಂತ ನಮ್ಮ ಆಪಾದನೆ ಐತಿ. ಇಂಥ ಟೈಮ್ನಾಗ ನಿಮ್ಮ ಉತ್ತರ ಏನು ಅಂತಂದು ನಾ ಕೇಳಕತ್ತೀನಿ. ಬರೀ ಕಡೆ ರೀ.
ಬರ್ರಿ ಇತ್ಲ ಬರ್ರಿ
ಈ ಕಳೆದ ಒಂದು ಎರಡು ಮೂರು ದಿವಸದ ಅಂತರದಲ್ಲಿ ಎರಡು ಟ್ರಾನ್ಸ್ಫಾರ್ಮರ್ಗಳು ಫೇಲಾಗಿದ್ದಾವೆ.
ತಮ್ಮ, ಬರ್ರಿ ಇತ್ಲ ಒಳಗೆ ಬರ್ರಿ.
ಅದಕ್ಕೆ ಪರಿಹಾರ ಕಳಪೆ ಅಂತ ಅನ್ನೋಕ್ಕಿಲ್ಲ, ನಾವು ಅವನ್ನು ಫ್ಯಾಕ್ಟ್ರಿಯಿಂದ ಟೆಸ್ಟ್ ಮಾಡಿಸಿರ್ತಾರೆ. ಆದರೆ ದುರದೃಷ್ಟಕರವಾಗಿ ಎರಡೂ ಸಹಿತ ತೊಂದರೆಯಿಂದಾಗಿ ಬಂದಾಗಿದ್ದಾವೆ. ಅದಕ್ಕೆ ಪರ್ಯಾಯವಾಗಿ ನಾವು ಈಗ ಬೇರೆ ವಿದ್ಯುತ್ ಕೇಂದ್ರದಲ್ಲಿ ಲಭ್ಯ ಇರುವಂಥ ಟ್ರಾನ್ಸ್ಫಾರ್ಮರ್ಗಳನ್ನ ತರಿಸ್ತಾ ಇದ್ದೀವಿ. ಸೋಮವಾರದ ಹೊತ್ತಿಗೆ ನಿಮಗೆ, ಸೋಮವಾರ ಮಧ್ಯಾಹ್ನದ ಹೊತ್ತಿಗೆ ನಾವು ನಿಮಗೆ ಮೊದಲು ಸಪ್ಲೈಯನ್ನು ಮೊದಲಿದ್ದಂಗೆ ಮರುಪೂರೈಕೆ ಮಾಡಿ ಕೊಡ್ತೀವಿ. ಅದಕ್ಕಾಗಿ ನಾವು ಸಹಿತ ಒಂದು ನಿಮಿಷನೂ ವಿರಮಿಸಲ್ದಂಗೆ ಎಷ್ಟು ಸಾಧ್ಯ ಅಷ್ಟು ಬೇಗ ನಾವು ನಿಮಗೆ ಮತ್ತೆ ವಿದ್ಯುತ್ ಪೂರೈಕೆಯನ್ನು ಮಾಡಿಕೊಡ್ತೀವಿ. ಅಲ್ಲಿವರೆಗೂ ಸಹಿತ ನಾವು ಇಲ್ಲೇ ಇದ್ಕೊಂಡು ಒಂದೆಲ್ಲ ಕೆಲಸವನ್ನು ಸಹಿತ ಮೇಲ್ವಿಚಾರಣೆ ಮಾಡಿಕೊಂಡು ಆದಷ್ಟು ಬೇಗ ನಿಮಗೆ ಹಾಕಿಕೊಡ್ತೀವಿ. ಸೋಮವಾರ ಹೊತ್ತಿಗೆ ನಿಮಗೆ ಹಾಕಿಕೊಟ್ಟು ಮತ್ತೆ ಮೊದಲಿನಂಗೆ ಮಾಡ್ತೀವಿ.
ಸರ, ಈಗ ರೈತರ ಬೆಳೆ ಗಂಭೀರ ಪರಿಸ್ಥಿತಿಯಲ್ಲಿ ಅದಾವು. ಎಲ್ಲವೂ ಹೊಡಿ ಹಾದು ಕಾಳು ಕಟ್ಟುವ ಹಂತದಲ್ಲಿದ್ದಾವು. ಪ್ರತಿಯೊಂದಕ್ಕೂ ನೀರು ಬೇಕಾಗೈತಿ. ಈಗ ಐದು ದಿನದಿಂದ ಎಂದು ಲೋಕಾರ್ಪಣೆ ಮಾಡ್ರೆ ಅವತ್ತಿನಿಂದಾನು ಕಣ್ಣ ಮುಚ್ಚಾಲೆ ಆಟ, ಕರೆಂಟ್ ಹೋಗಿ ಬಂದು ಮಾಡೈತಿ. ಅದಕ್ಕೆ ನಿದರ್ಶನ ನಿಮ್ಮಲ್ಲಿರ್ತಕ್ಕಂಥ ಕಾಲ್ ಸೀಟ್ಗಳು, ಟ್ರಿಪ್ ಸೀಟ್ಗಳು ಅದಾವು. ನಾವು ನೀವು ಸೋಮವಾರದಷ್ಟೊತ್ತಿಗೆನ ನಾವು ನಿಮ್ಮ ಮತ್ತೆ ಆ್ಯಸ್ it is ಯಥಾಸ್ಥಿತಿ ಕರೆಂಟ್ ಒದಗಿಸ್ತೇವೆ ಅಂತ ಭರವಸೆ ಕೊಡಕತ್ತೀರಿ. ಆ ಮಾತಿನ ಮೇಲೆ ನಾವು ವಿಶ್ವಾಸ ಇಟ್ಟು ನಿರ್ಗಮಿಸ್ತೇವೆ. ಈಗ ರೈತರು ಜೇರು ಒಂದು ವೇಳೆ ನೀವು ಸೋಮವಾರ ಕೊಡಲಿಲ್ಲ ಅಂದ್ರೆ ನಾವು ಮಾರನೇ ದಿನನ ಬಂದು ಗ್ರಿಡ್ಡನ್ನು ಕದ ಹಾಕಿ ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತೇವೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಹೇಳ್ರಿ?
ಇಲ್ಲ, ಅಷ್ಟರೊಳಗೆ ನಾವು ಮಾಡಿಕೊಡ್ತೀವಿ. ಪರ್ಯಾಯ ವ್ಯವಸ್ಥೆ ಮಾಡಿ ನಿಮಗೆ ವಿದ್ಯುತ್ ಪೂರೈಸೋ ವ್ಯವಸ್ಥೆ ಮಾಡ್ತೀವಿ ಮಾಡ್ತೀವಿ ನಾವು ಆ ಕೆಲಸವನ್ನು ಮೇಲ್ವಿಚಾರಣೆ ಮಾಡಿ ಪ್ರಥಮ ಆದ್ಯತೆ ಮ್ಯಾಗ ಮಾಡ್ತೀವಿ. ಅದ್ರ ಬಗ್ಗೆ ಏನಿಲ್ಲ, ಮಾಡಿಸ್ತೀವಿ.
ಆಯಿತು, ನಿಮ್ಮ ಮಾತಿನ ಮೇಲೆ ವಿಶ್ವಾಸ ಇಟ್ಟು ನಾವೀಗ ರೈತರನ್ನ ಕರ್ಕೊಂಡು, ಯಾಕಂದ್ರೆ ಇದೀಗ ಹತ್ತು ಗಂಟೆಗೆ ನಮಗೆ ಗೊತ್ತಾಗೈತಿ, ಇದ್ದ ರೈತರನ್ನ ದಿಢೀರ್ನ ಕರ್ಕೊಂಬಂದವಿ.
ಹ್ಞೂ
ಮುಂದೆ ಚಳವಳಿ ಕುತ್ಕೊಂಡು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋಂಥ ಅವಕಾಶ ಮಾಡಿಕೊಡ್ಬಾರ್ದು. ಶೀಘ್ರವಾಗಿ ನಾವು ಸೋಮವಾರದ ಅಷ್ಟೊತ್ತಿಗೆನ ನಮಗೆ ಕರೆಂಟನ್ನು ಕೊಡ್ಬೇಕು ಅಂತಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಿರ್ಗಮಿಸ್ತೀವಿ.
ಮಾಡಿ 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 ಮಾಡಿ.